Ranjini YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಪ್ರತಿಯೊಬ್ಬ ಯೂಟ್ಯೂಬರ್ಗೆ, ಬಿಗಿನರ್ ಆಗಿರ್ಬೋದು ಅಥವಾ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋವಂಥವ್ರಾಗಿರ್ಬೋದು, ಅವರಿಗೆಲ್ಲನೂ ಕೂಡ ತುಂಬಾ ಯೂಸ್ಫುಲ್ ಆಗುವಂಥ ವಿಡಿಯೋ. ಯಾಕೆ ಅಂತಂದರೆ ನಾನಿವತ್ತು ಮಾತಾಡ್ತಾ ಇರೋದು ಯೂಟ್ಯೂಬ್ ವಿಡಿಯೋಗೆ ಹಾಕುವಂಥ ಟೈಟಲ್, ಡಿಸ್ಕ್ರಿಪ್ಷನ್ ಮತ್ತು ಟ್ಯಾಗ್ಸ್ ಬಗ್ಗೆ ಯಾವ ರೀತಿಯಾಗಿ ಈ ಮೂರನ್ನು ಹಾಕಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಟೈಟಲ್, ಡಿಸ್ಕ್ರಿಪ್ಷನ್ ಮತ್ತು ಟ್ಯಾಗ್ಸ್ ಏನಿದ್ದಾವೆ ಇವು ಮೂರೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯೂಟ್ಯೂಬಲ್ಲಿ ನಿಮ್ಮ ವೀಡಿಯೋಸು ವೈರಲ್ ಆಗೋದಕ್ಕೆ ಮತ್ತು ಆಗದೆ ಇರೋದಕ್ಕೆ ಈ ಮೂರೇ ಕಾರಣ ಆಗಿರುತ್ತೆ. ಹಾಗಾಗಿ ಕರೆಕ್ಟಾಗಿ ಈ ಮೂರನ್ನ ಯಾರು ಹಾಕಿರ್ತಾರೆ ನೋಡಿ, ಅಂಥವರ ವೀಡಿಯೋನೇ ವೈರಲ್ ಆಗೋದಕ್ಕೆ ಸಾಧ್ಯ ಆಗೋದು. ಇಲ್ಲ ಅಂತಂದರೆ ಖಂಡಿತ ಆಗೋದಿಲ್ಲ. ನೀವು ಬೇಕಿದ್ದರೆ ಚೆಕ್ ಮಾಡಿಬಿಟ್ಟು ನೋಡಿ. ನೀವು ಬರೀ ಟೈಟಲ್ನ ಕೊಟ್ಬಿಟ್ಟು ಡಿಸ್ಕ್ರಿಪ್ಷನ್ ಮತ್ತು ಟ್ಯಾಗ್ಸ್ನ ಹಾಕ್ದೇ ಹಾಗೆ ಅಪ್ಲೋಡ್ ಮಾಡಿ. ಸೊ ವೀಡಿಯೋ ಖಂಡಿತ ವೈರಲ್ ಆಗೋದಿಲ್ಲ. ಯಾಕೆಂತಂದರೆ ಯೂಟ್ಯೂಬ್ಗೆ ಗೊತ್ತಾಗೋದಿಲ್ಲ ಯಾವ ಆಡಿಯನ್ಸ್ಗೆ ಇದನ್ನು ಸಜೆಸ್ಟ್ ಮಾಡಬೇಕು ಅಂತ. ಇವು ಮೂರೂ ಈ ಟ್ಯಾಗ್ಸ್ ಏನು ಹಾಕ್ತೀವಿ ನಾವು ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ವೀಡಿಯೋ ಸಜೆಸ್ಟ್ ಆಗೋದಕ್ಕೆ. ಹಾಗಾಗಿ ಕರೆಕ್ಟಾಗಿ ಈ ಮೂರನ್ನು ಹಾಕಲೇಬೇಕಾಗುತ್ತೆ, ಟ್ಯಾಗ್ಸು, ಡಿಸ್ಕ್ರಿಪ್ಷನ್ ಹಾಗೆ ಟೈಟಲ್ನ. ಸೊ ಪ್ರತಿಯೊಂದೂ ಕೂಡ ನಾನು ತೋರಿಸ್ಕೊಡ್ತೀನಿ. ನೀವು ಅಕಸ್ಮಾತ್ ನನಗೆ ಈ ಮೂರನ್ನು ಹಾಕೋದಕ್ಕೆ ಬರೋದೇ ಇಲ್ಲ ಅಂತ ಅಂದ್ರೂ ಕೂಡ ಈ ವಿಡಿಯೋ ನೋಡಿದ್ರೆ ನೀವು ಖಂಡಿತ ಕರೆಕ್ಟಾಗಿ ಟೈಟಲ್, ಡಿಸ್ಕ್ರಿಪ್ಷನ್ ಮತ್ತು ಟ್ಯಾಗ್ಸ್ನ ಹಾಕ್ತೀರಾ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ, ಓಕೆನಾ? ಸೊ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಟೈಟಲಿಗೆ ಬಂದ್ವಿ ಅಂತ ಅಂದರೆ, ಟೈಟಲು ಕೆಲವೊಬ್ಬರು ಏನು ಮಾಡ್ತಾರೆ, ತಮ್ನೈಲ ತಮ್ನೈಲ್ ಏನು ಹಾಕಿರ್ತಾರೆ ಅದನ್ನೇ ಟೈಟಲ್ಗೆ ಹಾಕ್ತಾರೆ. ಹಾಗೆ ಹಾಕಿದ್ರೂ ಕೂಡ ಏನು ಪ್ರಾಬ್ಲಮ್ ಇರೋದಿಲ್ಲ. ಬಟ್ ಟೈಟಲಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತ ಅಂದರೆ, ಸೊ ಟೈಟಲಲ್ಲಿ ಕಾಣುವಂಥದ್ದು ಜಸ್ಟ್ ಒಂದು ಲೈನಷ್ಟು ಮಾತ್ರ ಕಾಣಿಸುತ್ತೆ. ಹಂಡ್ರೆಡ್ ಕ್ಯಾರೆಕ್ಟರ್ಸ್ವರೆಗೂ ಕೂಡ ನಾವು ಟೈಟಲಲ್ಲಿ ಆ್ಯಡ್ ಮಾಡ್ಬೋದು, ಬಟ್ ಒಂದು ಲೈನ್ ಅಷ್ಟೇ ಕಾಣುವಂಥದ್ದು. ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಕೀವರ್ಡ್ಸ್ ಏನಿರುತ್ತೆ ಅದು ಫಸ್ಟ್ ಲೈನಲ್ಲಿ ಬರೋ ಥರ ನೀವು ಟೈಟಲ್ನ ಹಾಕಬೇಕಾಗುತ್ತೆ. ಹಾಗೆ ಮಾತ್ರ ಅದು ನೋಡಿದ ತಕ್ಷಣ ಕ್ಲಿಕ್ ಮಾಡಿ ನೋಡೋದಕ್ಕೆ ಸಾಧ್ಯ. ಯಾಕೆಂತಂದರೆ ವ್ಯೂವರ್ಸ್ಗೆ ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ, ತಮ್ನೈಲು ಮತ್ತು ಟೈಟಲ್ ಮಾತ್ರನೇ ವ್ಯೂವರ್ಸಿಗೆ ಕಾಣೋ ಕಾಣಿಸೋ ಅಂಥದ್ದು. ಈ ಟೈಟಲ್ ಮತ್ತು ತಮ್ನೈಲ್ನ ನೋಡಿದ ತಕ್ಷಣ ಕ್ಲಿಕ್ ಮಾಡಬೇಕು, ಆ ಥರ ನಿಮ್ಮ ಟೈಟಲ್ ಇರಬೇಕಾಗತ್ತೆ. ನಾನು ಹೇಳಿದ್ನಲ್ಲ, ತುಂಬ ಇಂಪಾರ್ಟೆಂಟ್ ಆಗಿರೋವಂಥ ಕೀವರ್ಡ್ಸ್ ಏನಿರುತ್ತೆ ಮತ್ತು ಹೈ ಕ್ಯಾಚಿಂಗ್ ಆಗಿರೋ ಕೀವರ್ಡ್ಸ್ನ ನೀವು ಯೂಸ್ ಮಾಡಬೇಕಾಗತ್ತೆ. ಸೊ ಅಂಥ ಕೀವರ್ಡ್ಸ್ನ ನೀವು ಆಲ್ ಟ್ರೈ ಮಾಡಿ, ಮೊದಲನೇ ಲೈನಲ್ಲೇ ಬರೋ ಥರ ಹಾಕೋದಕ್ಕೆ ಟ್ರೈ ಮಾಡಬೇಕಾಗತ್ತೆ, ಓಕೆನಾ? ಸೊ ಟೈಟಲ್ನ ನನಗೆ ಚೂಸ್ ಮಾಡೋದಕ್ಕೆ ಬರಲ್ಲ, ಯಾವ ರೀತಿಯಾಗಿ ಮಾಡಬೇಕು ಅಂತಂದರೆ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡೋಣ.
ಸೊ ಮೊದಲನೇದಾಗಿ ನೀವು ಯೂಟ್ಯೂಬ್ ಅಪ್ಲಿಕೇಶನ್ನ ಓಪನ್ ಮಾಡಿಕೊಳ್ಳಿ. ನಿಮಗೆ ಅಲ್ಲೇ ಒಂದು ಹೈ ರ್ಯಾಂಕಿಂಗಲ್ಲಿರುವಂಥ ಟೈಟಲ್ಲು ಸಿಗುತ್ತೆ. ಯಾವ ಥರ ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ಯೂಟ್ಯೂಬ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಂಡಿದ್ದಾದಮೇಲೆ ಈ ಸರ್ಚ್ ಬಾರ್ ಏನಿದೆ, ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ನೀವು ಯಾವ ವೀಡಿಯೋ ಮಾಡ್ತೀರಾ ಅದನ್ನಲ್ಲಿ ಸರ್ಚ್ ಮಾಡ್ಕೊಳ್ಳಿ. ನಾನಿವಾಗ how to start YouTube ಅಂತ ಅಷ್ಟೇ ಸರ್ಚ್ ಮಾಡ್ತೀನಿ, ಚಾನಲ್ ಅಂತ ಫಸ್ಟು ಸರ್ಚ್ ಮಾಡೋದಿಲ್ಲ. ನೋಡಿ, ಇವಾಗ how to start YouTube ಅಂತ ಸರ್ಚ್ ಮಾಡ್ತೀನಿ. ನೀವು ನೋಡ್ಬೋದು ಅಲ್ಲಿ ಸಜೆಸ್ಟ್ ಮಾಡುತ್ತೆ how to start YouTube channel, how to start YouTube channel for beginners, how to start YouTube channel in two thousand twenty five. ಇದೆಲ್ಲನೂ ಕೂಡ ಒಳ್ಳೊಳ್ಳೆ ಟ್ಯಾಗ್ಸ್ ಇರೋ ಅಂಥದ್ದು, ಅಂದರೆ ಸರ್ಚ್ ಮಾಡಿರೋ ಅಂಥದ್ದು. ಹಾಗಾಗಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ how to start YouTube channel ಅಂತ ಸರ್ಚ್ ಮಾಡಿ ನೋಡಿದಾಗ ನೀವು ನೋಡ್ಬೋದು ಇಲ್ಲಿ ವ್ಯೂಸು ಎಷ್ಟಿದೆ, ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರ ವ್ಯೂಸ್ ಬಂದಿದೆ. ನೀವು ಇದನ್ನು ಕೂಡ ಹಾಕ್ಕೊಳ್ಬೋದು, ಬಟ್ ಸ್ವಲ್ಪ ಆಲ್ಟರ್ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಓಕೆನಾ? ಟೈಟಲ್ಲಿ ಟೈಟಲಲ್ಲಿ ಸೊ ತುಂಬಾ ವೀಡಿಯೋಸು ನಿಮಗೆ ಸಿಗುತ್ತೆ. ಅದರಲ್ಲಿ ತುಂಬ ವ್ಯೂಸ್ ಯಾವುದಿರುತ್ತೆ ಅದನ್ನು ನೋಡ್ಕೊಂಬಿಟ್ಟು ಸ್ವಲ್ಪ ಆಲ್ಟರ್ ಮಾಡಿಬಿಟ್ಟು ನೀವು ಹಾಕ್ಕೊಳ್ಬೇಕಾಗುತ್ತೆ. ನಿಮಗೆ ಕನ್ನಡದ್ದು ಬೇಡ ಅಂತಂದ್ರೂ ಕೂಡ how to start YouTube channel in Hindi ಅಂತ ಹೊಡೀರಿ. ಹಿಂದಿನಲ್ಲೆಲ್ಲ ವೀಡಿಯೋಸ್ ತುಂಬ ಜಾಸ್ತಿ ಇರುತ್ತೆ, ಹಾಗಾಗಿ ನಿಮಗೆ ಟೈಟಲ್ಲು ಸಿಕ್ಬಿಡುತ್ತೆ ತುಂಬ ಈಸಿಯಾಗಿ. ವ್ಯೂಸು ಕೂಡ ಜಾಸ್ತಿ ಇರುತ್ತೆ. ಯಾವ ಟೈಟಲ್ಲಿಗೆ ವ್ಯೂಸ್ ಜಾಸ್ತಿ ಬಂದಿದೆ ನೋಡಿ, ಅಂಥ ಟೈಟಲ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಹಾಕ್ಕೊಳ್ಳಿ, ಓಕೆನಾ? ಸೊ ಈ ಥರ ತುಂಬ ಈಸಿಯಾಗಿ ಟೈಟಲ್ನ ನೀವು ಹುಡುಕೊಳ್ಬೋದು. ನೆಕ್ಸ್ಟು ನೋಡೋಣ. ನೋಡಿ, ಇಲ್ಲಿ how to start YouTube channel in Hindi ಅಂತ ನಾನು ಸರ್ಚ್ ಮಾಡ್ತೀನಿ. ನೀವು ನೋಡ್ಬೋದು ಫಸ್ಟ್ ಒನ್ ಇದೆಯಲ್ಲ, five point nine million views ಇದೆ. How to start a YouTube channel in two thousand twenty five full course ಅಂತ ಟೈಟಲ್ ಹಾಕಿದ್ದಾರೆ. ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಸ್ವಲ್ಪ ಆಲ್ಟರ್ ಮಾಡ್ಕೊಳ್ಳಿ, in two thousand twenty five ಅಂತ ಆದಮೇಲೆ ಕನ್ನಡ ಅಂತ ಕೊಟ್ಕೊಳ್ಬೋದು ನೀವು. ಆ ಥರ ಏನಾದರೂ ಸ್ವಲ್ಪ ಚೇಂಜ್ ಮಾಡಿಬಿಟ್ಟು full ಫೋ ಫುಲ್ ಕೋರ್ಸ್ ಇನ್ ಕನ್ನಡ ಈ ಥರ ಕೊಟ್ಬಿಟ್ಟು ಹಾಕ್ಕೊಳ್ಬೋದು, ಆರಾಮಾಗಿ ಹಾಕ್ಕೊಳ್ಬೋದು. ನೀವು ನೋಡ್ಬೋದು ತುಂಬಾ ವ್ಯೂಸ್ ಇದೆ ಹಿಂದಿನಲ್ಲಿ. ಫೋರ್ ಪಾಯಿಂಟ್ ಟೂ ಮಿಲಿಯನ್ ಇದು, ಟೂ ಪಾಯಿಂಟ್ ಫೋರ್ ಮಿಲಿಯನ್ ಇದೆ. ನೆಕ್ಸ್ಟ್ ಒನ್ನು ಯೂಟ್ಯೂಬ್ ಚಾನಲ್ ಕೈಸೆ ಬನಾ ಬನಾಯಿ ಅಂತ ಇದೆಯಲ್ಲ, ಅದನ್ನು you YouTube channel ಮಾಡೋದು ಹೇಗೆ ಅಂತ ಎಲ್ಲ ಹಾಕ್ಕೊಳ್ಬೋದು. How to start a YouTube channel and earn money ಅನ್ನೋದಕ್ಕೆ ಏಯ್ಟ್ ಮಿಲಿಯನ್ ವ್ಯೂಸ್ ಇದೆ. ಸೊ ಈ ಥರ ಟೈಟಲ್, ಯಾವ ಟೈಟಲ್ಗೆ ವ್ಯೂಸ್ ಜಾಸ್ತಿ ಬಂದಿದೆ ಅದನ್ನು ನೋಡಿಬಿಟ್ಟು ನೀವು ಹಾಕ್ಕೊಳ್ಬೋದು. ಯಾಕೆ ಅಂತಂದರೆ ಆಗಲೇ ಹೇಳಿದಾಗೆ ನಾನು ವ್ಯೂವರ್ಸ್ಗೆ ಮುಂಚೆ ಕಾಣಿಸೋವಂಥದ್ದೇ ಟೈಟಲು, ಹಾಗಾಗಿ.
ನೆಕ್ಸ್ಟು ಡಿಸ್ಕ್ರಿಪ್ಷನಿಗೆ ಬರೋಣ. ಸೊ ಡಿಸ್ಕ್ರಿಪ್ಷನಲ್ಲಿ ಏನು ಅಂತಂದರೆ ನಾನು ಈಗ ಅಪ್ಲೋಡ್ ಮಾಡಿರೋಂಥ ವೀಡಿಯೋದ ಡಿಸ್ಕ್ರಿಪ್ಷನ್ನ ತೆಗೆದುಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಡಿಸ್ಕ್ರಿಪ್ಷನ್ನ ಆ್ಯಡ್ ಮಾಡಬೇಕು ಅಂತ. ಡಿಸ್ಕ್ರಿಪ್ಷನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪಾರ್ಟ್ ಯಾವುದು ಅಂತ ಅಂದರೆ ಹ್ಯಾಶ್ ಟ್ಯಾಗು. ಹ್ಯಾಶ್ ಟ್ಯಾಗ್ ಹಾಕೋದನ್ನು ನೀವು ಮರಿಲೇಬಾರದು. ಹ್ಯಾಶ್ ಟ್ಯಾಗ್ನ ತುಂಬ ಜಾಸ್ತಿನೂ ಹಾಕಬಾರ್ದು, ತುಂಬ ಕಡಿಮೆನೂ ಹಾಕಬಾರ್ದು. ಕರೆಕ್ಟಾಗಿ ಅಕ್ಯುರೇಟ್ ಆಗಿರೋವಂಥ ಕೀವರ್ಡ್ಸ್ ಏನಿರುತ್ತೆ ಅದನ್ನು ಹ್ಯಾಶ್ ಟ್ಯಾಗ್ ಆಗಿ ನೀವು ಕೊಡಬೇಕಾಗತ್ತೆ. ಸೊ ಒಂದು ಐದರಿಂದ ಹತ್ತು ಹ್ಯಾಶ್ ಟ್ಯಾಗ್ನ ನೀವು ಕೊಡು, ಅದಕ್ಕಿಂತ ಜಾಸ್ತಿ ಕೊಡೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಹ್ಯಾಶ್ ಟ್ಯಾಗ್ನ ಆ್ಯಡ್ ಮಾಡ್ತಾ ಆ್ಯಡ್ ಮಾಡ್ತಾ ಅದ್ರ ಅಕ್ಯುರೇಸಿ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಒಂದು ಐದರಿಂದ ಹತ್ತು ಹ್ಯಾಶ್ ಟ್ಯಾಗ್ನ ನೀವು ಆ್ಯಡ್ ಮಾಡ್ಕೊಳ್ಳಿ ಡಿಸ್ಕ್ರಿಪ್ಷನಲ್ಲಿ. ಕಂಪ್ಲೀಟ್ ಡಿಸ್ಕ್ರಿಪ್ಷನ್ನ ನೀವು ಯಾವ ರೀತಿಯಾಗಿ ಹಾಕಬೇಕು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಸೊ ಬನ್ನಿ ಗೈಸ್, ನೋಡೋಣ.
ನಾನು ವೈ ಟಿ ಸ್ಟುಡಿಯೋ ಓಪನ್ ಮಾಡ್ಕೊಂಡ್ಬಿಟ್ಟು ನಾನು ಅಪ್ಲೋಡ್ ಮಾಡಿರೋಂಥ ವೀಡಿಯೋನೇ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ವಿಡಿಯೋದಲ್ಲಿ ನನ್ನ title how to promote YouTube video on YouTube, YouTube ಮುಖಾಂತರ ನಿಮ್ಮ ವಿಡಿಯೋ ಪ್ರಮೋಟ್ ಮಾಡುವ ಸಂಪೂರ್ಣ ಮಾಹಿತಿ ಅಂತ ಟೈಟಲ್ ಕೊಟ್ಟಿದ್ದೀನಿ. ಹಾಗೆ ಡಿಸ್ಕ್ರಿಪ್ಷನ್ನ ಯಾವ ರೀತಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಫಸ್ಟಿಗೆ ನಾನು ಟೈಟಲಲ್ಲಿ ಏನು ಕೊಟ್ಟಿದ್ದೀನಿ ಅದನ್ನೇ ಕಾಪಿ ಮಾಡಿಬಿಟ್ಟು ಹಾಕಿದ್ದೀನಿ, ಓಕೆನಾ. ಅದಾದಮೇಲೆ ನೆಕ್ಸ್ಟು ಮತ್ತೆ ಬೇರೆ ಏನಾದರೂ ಅಲ್ಲಿ ಹಂಡ್ರೆಡ್ ಕ್ಯಾರೆಕ್ಟರ್ಸ್ ಅಷ್ಟೇ ಹಾಕೋಕ್ಕಾಗೋದು. ಮತ್ತೆ ಏನಾದರೂ ಹಾಕಬೇಕು ನೀವು ಅಂತ ಅಂದರೆ, ಅಂದರೆ ಟೈಟಲಲ್ಲಿ ಹಾಕಬೇಕು ಅಂತ ಇದ್ದರೆ ನೀವು ಇಲ್ಲಿ ಹಾಕ್ಕೊಳ್ಬೋದು ಡಿಸ್ಕ್ರಿಪ್ಷನಲ್ಲಿ. ನಾನು ಮತ್ತೆ extra how to promote YouTube video in Kannada, YouTube video promote promotion guide ಈ ಥರ ಹಾಕ್ಕೊಂಡಿದ್ದೀನಿ, ಓಕೆನಾ. ನೀವು ಇದೇ ಥರ ಹಾಕ್ಕೊಳ್ಬೋದು, ಅಥವಾ ನೀವು ಟೈಟಲಲ್ಲಿ ಏನು ಹಾಕಿದ್ದೀರಾ ಅದನ್ನಷ್ಟೇ ಕಾಪಿ ಮಾಡಿಬಿಟ್ಟು ನೆಕ್ಸ್ಟು ಟಾಪಿಕ್ ಕವರ್ಡ್ ಅಂತ ಹೇಳ್ಬಿಟ್ಟು ಹಾಕಿ ಅಲ್ಲಿ ಕೂಡ ಹಾಕ್ಕೊಳ್ಬೋದು. ನೆಕ್ಸ್ಟು ಟೈಟಲ್ ಕಾಪಿ ಮಾಡಿದಾದಮೇಲೆ ನಿಮ್ಮ ವಿಡಿಯೋ ಬಗ್ಗೆ ಏನಾದರೂ ಎಕ್ಸ್ಪ್ಲನೇಷನ್ ಕೊಡಬೇಕು, ಡಿಸ್ಕ್ರಿಪ್ಷನ್ನ ಡಿಸ್ಕ್ರೈಬ್ ಮಾಡಬೇಕು ನಿಮ್ಮ ವಿಡಿಯೋನ ಅಂತ ಅಂದರೆ ನೀವು ಮಾಡ್ಬೋದು. ಯಾವ ಥರ ವಿಡಿಯೋ ಇದೆ ಇದು, ಮತ್ತು ಆಡಿಯನ್ಸ್ಗೆ ಏನೇನೆಲ್ಲ ಸಿಗುತ್ತೆ ಇದನ್ನು ನೋಡೋದ್ರಿಂದ, ಆ ಥರ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಬೋದು. ನೆಕ್ಸ್ಟು ನಿಮ್ಮ ಚಾನಲ್ದು ನೇಮ್ ಏನಿರುತ್ತೆ ಅದನ್ನು ಹ್ಯಾಶ್ ಟ್ಯಾಗ್ ಆಗಿ ಒಂದನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ನಿಮ್ಮ ಚಾನಲ್ ನೇಮ್ನ ಹ್ಯಾಶ್ ಟ್ಯಾಗ್ ಆಗಿ ಆ್ಯಡ್ ಮಾಡಿಕೊಂಡ್ರೆ ಅದು ಲಿಂಕ್ ಥರ ಓಪನ್ ಆಗುತ್ತೆ, ಅದರಿಂದ ಸಬ್ಸ್ಕ್ರೈಬರ್ಸ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಅದಾದಮೇಲೆ your queries ಅಂತ ಹಾಕ್ಬಿಟ್ಟು ಅಥವಾ ಟಾಪಿಕ್ಸ್ ಕವರ್ಡ್ ಅಂತ ಹಾಕ್ಬಿಟ್ಟು ನೀವು ಟ್ಯಾಗ್ಸಲ್ಲಿ ಏನು ಹಾಕ್ತೀರಾ ಅದನ್ನು ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಅಂದರೆ ಇವು ಇದೆಲ್ಲ ಕೀವರ್ಡ್ಸ್ ಥರ ವರ್ಕ್ ಮಾಡುತ್ತೆ. ಸೊ ನಿಮ್ಮ ವೀಡಿಯೋ ಸಜೆಸ್ಟ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಇದಕ್ಕಿಂತ ಮುಂಚೆ ನೀವು ನಿಮ್ಮ ಸೋಷಿಯಲ್ ಮೀಡಿಯಾ ಲಿಂಕ್ಸ್ನ ಕೂಡ ಹಾಕ್ಕೊಳ್ಬೋದು. ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಫೇಸ್ಬುಕ್ಕು ಈ ಥರ ಯಾವ್ಯಾವ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ತೀರೋ ಅದ್ರ ಲಿಂಕ್ಸ್ ಎಲ್ಲ ಇಲ್ಲಿ ಹಾಕೋದ್ರಿಂದ ಅದರಲ್ಲಿ ಫಾಲೋವರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಅದೇ ರೀತಿ ನೀವೇನಾದರೂ ಕಾಪಿರೈಟ್ ಪಿಕ್ಚರ್ಸ್ ಎಲ್ಲ ಯೂಸ್ ಮಾಡಿದರೆ ಕ್ರೆಡಿಟ್ಸ್ನ ಕೂಡ ಹಾಕ್ಕೊಳ್ಬೋದು ಡಿಸ್ಕ್ರಿಪ್ಷನಲ್ಲಿ. ಸೊ your queries ಆದಮೇಲೆ ಒಂದಷ್ಟು ಹ್ಯಾಶ್ಟ್ಯಾಗ್ನ ನೀವು ಯೂಸ್ ಮಾಡ್ಬೋದು. ನಿಮಗೆ ನಿಮ್ಮ ವೀಡಿಯೋಗೆ ಯಾವ ಥರ ರಿಲೇಟೆಡ್ ಆಗಿರೋವಂಥ ಹ್ಯಾಶ್ಟ್ಯಾಗ್ನ ಇಲ್ಲಿ ಹಾಕಬೇಕಾಗುತ್ತೆ. ನಾನು ನೋಡಿ ಪ್ರಮೋಷನ್ ವೀಡಿಯೋ ಆಗಿರೋದ್ರಿಂದ ಇದು Google ads, video promotion, subscribers ಈ ಥರ ಕೊಟ್ಟಿದ್ದೀನಿ. Google ads, YouTube video promotion ಈ ಥರ ಕೊಡಬೇಕಾಗತ್ತೆ. ಒಂದು ಐದರಿಂದ ಹತ್ತು ಹ್ಯಾಶ್ಟ್ಯಾಗ್ನ ಮಾತ್ರ ಕೊಡಿ. ನಾನು ಹ್ಯಾಶ್ಟ್ಯಾಗ್ನ ಯೂಸ್ ಮಾ ಯಾವ ಥರ ಹಾಕಬೇಕು ಅನ್ನೋದನ್ನು ಕೂಡ ವೀಡಿಯೋ ಹಾಕಿದ್ದೀನಿ, ಅದನ್ನು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ. ನೆಕ್ಸ್ಟು ಟ್ಯಾಗ್ಸ್ನ ಕೂಡ ನಮ್ಮ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ.
ಸೊ ನೆಕ್ಸ್ಟ್ ಬಂದುಬಿಟ್ಟು ಟ್ಯಾಗ್ಸು, ಡಿಸ್ ಟೈಟಲ್ ಮತ್ತು ಡಿಸ್ಕ್ರಿಪ್ಷನ್ನ ಯಾವ ರೀತಿಯಾಗಿ ಹಾಕಬೇಕು ಅನ್ನೋದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಟ್ಯಾಗ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ವೀಡಿಯೋ ವೈರಲ್ ಆಗೋದಕ್ಕೆ. ಸೊ ನೀವು ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ, ನೀವು ಟ್ಯಾಗ್ಸ್ ಹಾಕಬೇಕಾದ್ರೆ ನೀವು ಕ್ರಿಯೇಟರ್ಸ್ ಆಗಿ ಯೋಚನೆ ಮಾಡಬಾರ್ದು, ನೀವು ಒಬ್ಬ ಆಡಿಯನ್ಸ್ ಆಗಿ ಥಿಂಕ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ how to start a YouTube channel ಅಂತ ಹೇಳ್ಬಿಟ್ಟು ನೀನು ವೀಡಿಯೋ ಮಾಡ್ತಾ ಇದ್ದೀರಾ ಅಂತ ಅಂದರೆ ನೀವು ಥಿಂಕ್ ಮಾಡಬೇಕಾಗುತ್ತೆ ಯಾವ್ಯಾವ ರೀತಿಯಾಗಿ ಇದನ್ನು ಸರ್ಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಹೇಗೆ ಅಂತ ಸರ್ಚ್ ಮಾಡ್ಬೋದು, how to start a new YouTube channel ಅಂತ ಸರ್ಚ್ ಮಾಡ್ಬೋದು, ಈಸಿ ಯೂಟ್ಯೂಬ್ ಚಾನಲ್ ಓಪನಿಂಗ್ ಅಂತ ಸರ್ಚ್ ಮಾಡ್ಬೋದು. ಈ ರೀತಿಯಾಗಿ ಪ್ರತಿಯೊಂದನ್ನು ನೀವು ಯೋಚನೆ ಮಾಡಿ ಹಾಕಬೇಕಾಗುತ್ತೆ. ಸೊ ಈ ಥರ ನನಗೆ ಆಗ್ತಾ ಇಲ್ಲ ಟ್ಯಾಗ್ಸ್ನ ಹಾಕೋದಕ್ಕೆ ಅಂತಂದರೆ ಅದಕ್ಕೂ ಕೂಡ ನಾನು ಈ ವಿಡಿಯೋದಲ್ಲಿ ಸೊಲ್ಯೂಷನ್ನ ಹೇಳ್ತೀನಿ. ಸೊ ನೀವು ಕರೆಕ್ಟಾಗಿ ಟ್ಯಾಗ್ಸ್ ಆ್ಯಡ್ ಮಾಡಿದಾಗ ಮಾತ್ರನೇ ನಿಮ್ಮ ವಿಡಿಯೋ ವೈರಲ್ ಆಗೋದಕ್ಕೆ ಸಾಧ್ಯ. ಹಾಗಾಗಿ ಇವು ಮೂರು ಟೈಟಲ್, ಡಿಸ್ಕ್ರಿಪ್ಷನ್ ಮತ್ತು ಟ್ಯಾಗ್ಸ್ ಏನಿದೆ ತುಂಬ ಕಾನ್ಷಿಯಸ್ ಆಗಿದ್ದು ಆ್ಯಡ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ನೀವು ಕಷ್ಟಪಟ್ಟು ವೀಡಿಯೋನ ಮಾಡಿರ್ತೀರ, ಬಟ್ ಅದೆಲ್ಲ ವ್ಯರ್ಥ ಆಗೋಗುತ್ತೆ. ಹಾಗಾಗಿ ಟೈಟಲ್, ಡಿಸ್ಕ್ರಿಪ್ಷನ್ ಮತ್ತು ಟ್ಯಾಗ್ಸ್ ಮೇಲೆ ತುಂಬಾ ಕಾನ್ಸಂಟ್ರೇಷನ್ ಇರಲಿ. ಟ್ಯಾಗ್ಸ್ನ ಯಾವ ರೀತಿಯಾಗಿ ನೀವು ತಿಳ್ಕೊಳ್ಬೋದು ಅನ್ನೋದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ನೋಡೋಣ.
ನಾನು ಲಾಸ್ಟ್ ಡಿಸ್ಕ್ರಿಪ್ಷನಲ್ಲಿ ತೋರಿಸಿದ್ನಲ್ಲ, ಅದೇ ವಿಡಿಯೋದು ಟ್ಯಾಗ್ಸ್ನ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಹಾಕಿದ್ದೀನಿ ಅಂತ. How to promote YouTube video, how to promote video on YouTube, how to promote video in Google ads, ಈ ಥರ ಯಾವ್ಯಾವ ಥರ ಆಡಿಯನ್ಸ್ದು ಥಿಂಕ್ ಮಾಡಿ ಸರ್ಚ್ ಮಾಡ್ಬೋದು ಅಂತ ಅನಿಸುತ್ತೆ, ಅದೆಲ್ಲನೂ ಕೂಡ ಟ್ಯಾಗ್ಸಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ನೀವು ಫೈವ್ ಹಂಡ್ರೆಡ್ ಕ್ಯಾರೆಕ್ಟರ್ಸ್ವರೆಗೂ ಆ್ಯಡ್ ಮಾಡ್ಬೋದು. ನಿಮಗೆ ಈ ಥರ ಥಿಂಕ್ ಮಾಡಿ ಆ್ಯಡ್ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂದ್ರೂ ಕೂಡ ನಿಮಗೆ ಒಂದು ಟ್ರಿಕ್ಸ್ ಇದೆ, ಅದನ್ನು ಕೂಡ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೀವಿವಾಗ ವಾಪಸ್ಸು ಯೂಟ್ಯೂಬ್ ಅಪ್ಲಿಕೇಶನ್ಗೆ ಬಂದುಬಿಡಿ. ಯೂಟ್ಯೂಬ್ ಅಪ್ಲಿಕೇಶನ್ಗೆ ಬಂದುಬಿಟ್ಟು ಓಪನ್ ಮಾಡ್ಕೊಳ್ಳಿ ಯೂಟ್ಯೂಬ್ ಅಪ್ಲಿಕೇಶನ್ನ. ನೆಕ್ಸ್ಟು ಏನು ಮಾಡ್ತೀರಾ ಅಂತ ಅಂದರೆ ಸರ್ಚ್ ಬಾರ್ ಇದೆಯಲ್ಲ, ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿ ನಿಮ್ಮ ವಿಡಿಯೋ ಯಾವುದ್ರ ಟಾಪಿಕ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದನ್ನು ಸರ್ಚ್ ಮಾಡಿ. ಇಲ್ಲಿ how to start YouTube ಅಂತ ಫಸ್ಟಿಗೆ ಸರ್ಚ್ ಮಾಡ್ತೀನಿ. ನಾನು ಟೈಟಲ್ ಹಾಕಬೇಕಾದ್ರೆ ತೋರಿಸ್ದೆ ಅಲ್ವಾ, ಅದೇ ರೀತಿ how to start YouTube ಅಂತ ಸರ್ಚ್ ಮಾಡಿದಾಗ ಇಲ್ಲಿ ತುಂಬಾ ಸಜೆಸ್ಟ್ ಆಗುತ್ತೆ ನಿಮಗೆ ಟ್ಯಾಗ್ಸ್ಗಳು. How to start YouTube channel, how to start YouTube channel in Hindi, Tamil ಅಂತ ಎಲ್ಲ ಇದೆಯಲ್ಲ, ಅದೆಲ್ಲ ಬೇಡ, ಅದು ನಮಗೆ ಯೂಸ್ ಆಗೋದಿಲ್ಲ. But in two thousand twenty five how to start YouTube channel for beginners ಇದೆಲ್ಲನೂ ಕೂಡ ಯೂಸ್ ಮಾಡ್ಕೊಳ್ಬೋದು. ನಿಮಗೆ ಯಾವುದನ್ನು ಯೂಸ್ ಮಾಡ್ಕೊಳ್ಬೋದು ಅನಿಸುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಳಿ ಟ್ಯಾಗ್ಸ್ ಆಗಿ. ನೆಕ್ಸ್ಟು ಇಲ್ಲಿ ಸರ್ಚ್ ಮಾಡಿದಾಗ ಒಂದಷ್ಟು ವೀಡಿಯೋಸ್ ಸಜೆಸ್ಟ್ ಆಗುತ್ತಲ್ಲ, ಅಲ್ಲಿ ಟೈಟಲ್ಗಳಿರುತ್ತಲ್ಲ, ಅದನ್ನು ಕೂಡ ನೀವು ಟ್ಯಾಗ್ಸ್ ಆಗಿ ಯೂಸ್ ಮಾಡ್ಕೊಳ್ಬೋದು. ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಹೇಗೆ, ಮೊಬೈಲ್ನಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಹೇಗೆ, ಈ ಥರ ಎಲ್ಲ ಸರ್ಚ್ ಮಾಡ್ತಾರೆ ಜನ. ಹಾಗಾಗಿ ಇವನ್ನೆಲ್ಲ ಟ್ಯಾಗ್ಸ್ ಆಗಿ ಯೂಸ್ ಮಾಡ್ಕೊಳ್ಬೋದು. ಸೊ ನೀವು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಹಾಕುವಂಥ ಟ್ಯಾಗ್ಸ್ನ ನೀವು ನೋಡ್ಬೋದು. ಅದು ಯಾವ ಥರ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದು ತುಂಬ ಲೆಂತಿ ಆಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಶೇರ್ ಮಾಡಿ ಗಾಯ್ಸ್. Thank you.